ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಗಣಿತ ವಿಷಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ ಒಂಬತ್ತು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಸೊ ಈ ಒಂದು ಶೀರ್ಷಿಕೆಯಲ್ಲಿ ಬರುವಂತಹ ಲೆಕ್ಕಗಳನ್ನು ಅಭ್ಯಾಸ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಆಲ್ರೆಡಿ ನಾವು ಸೈನ್ಸ್, ಮ್ಯಾಥಮೆಟಿಕ್ಸ್ ಮತ್ತು ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಮಾಡಿದ್ದೀವಿ. ಅದರಲ್ಲಿ ಪ್ಲೇಲಿಸ್ಟಲ್ಲಿ ಇರ್ತವೆ, ನೀವು ಅದನ್ನು ನೋಡಿ ಅದರ ಯೂಸನ್ನು ಪಡ್ಕೊಬೋದು. ನೆಕ್ಸ್ಟ್ ಚಟುವಟಿಕೆ ಒಂಬತ್ತು ಪಾಯಿಂಟ್ ಒಂದು, ಎರಡು ರೇಖಾತ್ಮಕ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನ ಬಿಡಿಸೋದು. ಸೊ ಇಲ್ಲಿ ನಮಗೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳಿಗೆ ಸರಿ ಹೊಂದುವಂತಹ ಸಂಖ್ಯೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅವನ್ನ ತೆಗೆದುಕೊಂಡು ನಾವಿಲ್ಲಿ ಸಮೀಕರಣವನ್ನ ಮಾಡಬೇಕು. ಇಲ್ಲಿ ನೋಡಿ, ಎಕ್ಸ್ ಬೆಲೆ ಒಂದು, ವೈ ಬೆಲೆ ಮೂರು. ಸೊ ಇದಿಷ್ಟನ್ನು ನಮಗೆ ಕೂಡಿಸಿದ್ರೆ ನಮಗೆ ಐದು ಬರಬೇಕು. ಸೊ ಎಕ್ಸ್ ಬೆಲೆ ಒಂದು ಕೊಟ್ಟಿದ್ದೀನಿ. So two plus three five ಆಗುತ್ತೆ. ಸೊ ಇಲ್ಲಿಗೆ ಟೂ ಕೊಟ್ಟಾಗ ಇಲ್ಲಿಗೆ ಒನ್ ಕೊಟ್ಟಾಗ ಫೈವ್ ಆಗುತ್ತೆ. ಸೊ ಇಲ್ಲಿಗೆ ಝೀರೋ ಕೊಟ್ಟಾಗ ಫೈವ್ ಆಗುತ್ತೆ. ಸೊ ಈ ರೀತಿ ನೀವು ವ್ಯಾಲ್ಯೂಸ್ ಕೊಡಬೇಕು. ಹಾಗಾಗಿ ಎಕ್ಸ್ ಬೆಲೆ ಒನ್, ವೈ ಬೆಲೆ ತ್ರೀ, ಎಕ್ಸ್ ಬೆಲೆ ಟೂ, ವೈ ಬೆಲೆ ಒನ್, ಎಕ್ಸ್ ಬೆಲೆ ಝೀರೋ, ವೈ ಬೆಲೆ ಫೈವ್. ನೆಕ್ಸ್ಟ್ ಪುನಃ ಸಮೀಕರಣಗಳಿಗೆ ಸರಿ ಹೊಂದುವ ಸಂಖ್ಯೆಗಳನ್ನು ಪಟ್ಟಿ ಮಾಡಿ. ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ಈ ಬ್ಯಾಗ್ ಒಳಗಡೆ ಒಂದಷ್ಟು ಸಂಖ್ಯೆಗಳನ್ನ, ಅವನ್ನ ತೆಗೆದುಕೊಂಡು ಸಮೀಕರಣ ಒಂದೋ ರೀತಿ ನಾವು ನಂಬರ್ಸ್ಗಳನ್ನು ತಗೊಂಡು ಪಟ್ಟಿ ಮಾಡಬೇಕು. ಸೊ ಇಲ್ಲಿ ಮೈನಸ್ ಟೂ ತಗೊಂಡ್ರೆ minus two into minus two minus four ಆಗುತ್ತೆ. ಮೈನಸ್ ಫೋರ್ ಪ್ಲಸ್ ನೈನ್ ಮಾಡಿದ್ರೆ ಫೈವ್ ಬರುತ್ತೆ. ಸೊ ಇಲ್ಲಿ ಎಕ್ಸ್ ಪ್ಲಸ್ಸಿಗೆ ಐದು ತೊಗೊಂಡ್ರೆ ಐದರಲ್ಲಿ ಹತ್ತು, ಹತ್ತರಿಂದ ಐದು ಹೋದರೆ ಐದು. ನೆಕ್ಸ್ಟ್ ಹಾಫ್ ತೊಗೊಂಡ್ರೆ ಟೂ ಟೂ ಕ್ಯಾನ್ಸಲ್ ಆಗಿ ಉಳಿಯೋದು ಒಂದು, ಒನ್ ಪ್ಲಸ್ ಫೋರು ಫೈವ್ ಆಗುತ್ತೆ. ಟೂ ಪಾಯಿಂಟ್ ಫೈವ್ ತೊಗೊಂಡ್ರೆ two point five into two five ಆಗುತ್ತೆ, ಫೈವ್ ಪ್ಲಸ್ ಝೀರೋ ಫೈವ್ ಆಗುತ್ತೆ. ಸೊ ಹಾಗಾಗಿ ನನಗೆ ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಗೊತ್ತಾಯಿತು. Minus two nine five minus five one by two four minus two point five zero minus one seven. ಮೂರನೇ ಹಂತ x plus y is equal to seven. ಈ ಸಮೀಕರಣಕ್ಕೆ ಸರಿ ಹೊಂದುವಂತಹ ಸಂಖ್ಯೆಗಳನ್ನು ತೆಗೆದುಕೊಂಡು ಬಿಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಎಕ್ಸಿಗೆ ಫೋರ್ ಕೊಟ್ಟು ವೈಗೆ ತ್ರೀ ಕೊಟ್ಟಾಗ ಸೆವೆನ್ ಬರುತ್ತೆ. ಫೈವ್ ಪ್ಲಸ್ ಟೂ ಮಾಡಿದ್ರೆ ಸೆವೆನ್, ಒನ್ ಪ್ಲಸ್ ಸಿಕ್ಸ್ ಮಾಡಿದ್ರು ಸೆವೆನ್, ಮೈನಸ್ ಸಿಕ್ಸ್ ತರ್ಟೀನ್ ಮಾಡಿದರೆ ಸೆವೆನ್, ಏಯ್ಟ್ ಮೈನಸ್ ಒನ್ ಮಾಡಿದ್ರು ಸಹ ಸೆವೆನ್. ಸೊ ಈ ಸಂಖ್ಯೆಗಳನ್ನು ಇಲ್ಲಿ ಪಟ್ಟಿ ಮಾಡೋಣ. ನೆಕ್ಸ್ಟ್, ನೀನು ತೆಗೆದುಕೊಳ್ಳಲಿರುವ ಪಟ್ಟಿಯಲ್ಲಿ ಸಂಖ್ಯೆ ಪೂರ್ಣ ಸಂಖ್ಯೆಗಳನ್ನು, ದಶಮಾಂಶ ಸಂಖ್ಯೆಗಳನ್ನು, ಪೂರ್ಣ ಅಂಕಗಳನ್ನು ಹೊಂದಿರುವಂತೆ ಇರಲಿ ಅಂತ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ಪ್ಲಸ್ಸು ಮೈನಸ್ಸು ಎಲ್ಲ ಪ್ರತಿಯೊಂದು ಇರಲಿ. ಸೊ ಇಲ್ಲಿ ನಾವು ಎಕ್ಸ್ ಬೆಲೆ ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಏನು ಕೊಟ್ಟಿದ್ದೀರ ಬಾ ಮಾರ್ಕ್ ಮಾಡ್ಕೊಂಡಿದ್ದೀರಲ್ವಾ, ಆ ಬೆಲೆಗಳನ್ನ ಇಲ್ಲಿ ಫಿಲ್ ಮಾಡ್ತಾ ಹೋಗಿ. X is equals to four ಆದಾಗ ವೈ ಬೆಲೆ ಏನಾಗುತ್ತೆ, ತ್ರೀ ಆಗುತ್ತೆ. ಅದೇ ರೀತಿ ಇದು ಫೈವ್ ಆದಾಗ ಟೂ ಆಗುತ್ತೆ, ಒನ್ ಸಿಕ್ಸ್ ಆಗುತ್ತೆ. ಸೊ ಅವುಗಳನ್ನ ನಿರ್ದೇಶಾಂಕ ಥರ ಈ ರೀತಿ ನೀವು ಬರ್ಕೊಳ್ಳಿ. ಸೊ ಹಾಗಾಗಿ ಎರಡು ಚರಾಕ್ಷರವುಳ್ಳ ಅನೇ ರೇಖಾತ್ಮಕ ಸಮೀಕರಣಕ್ಕೆ ಅನೇಕ ಪರಿಹಾರಗಳು ಇರ್ತವೆ. ನೆಕ್ಸ್ಟ್ ದತ್ತ ಸಮೀಕರಣಗಳಿಗೆ ಸೂಕ್ತ ಹೇಳಿಕೆಗಳನ್ನ ಬರೆಯಿರಿ. ಸೊ ಇಲ್ಲಿ ಸಮೀಕರಣ ಕೊಟ್ಟಿದ್ದಾರೆ, ಅದನ್ನ ಹೇಳಿಕೆಯ ರೂಪದಲ್ಲಿ ನೀವು ಬರೀಬೇಕು. X plus Y is equal to seventy six, ಅದನ್ನ ಯಾವ ರೀತಿ ಬರೀತೀರಾ? ಎಕ್ಸ್ ಮತ್ತು ಏಳುಗಳ ಮೊತ್ತ ಎಪ್ಪತ್ತಾರು. ಎರಡನೇ ಕ್ವಶನ್ ನೋಡೋಣ, ವೈನ ಮೂರರಷ್ಟಕ್ಕೆ ಎಕ್ಸ್ ಸಮ. ಮೂರನೇ ಕ್ವಶನ್, ವೈನ ಎರಡರಷ್ಟಕ್ಕೆ ಎರಡನ್ನ ಕು ಎಕ್ಸ್ ಅನ್ನ ಸೇರಿಸಿದಾಗ ಎಂಟು ಬರುತ್ತದೆ. ನಾಲ್ಕನೇದು four x plus three y is equal to twelve ಇದೆ ಅಲ್ವಾ, ಎಕ್ಸ್ನ ನಾಲ್ಕರಷ್ಟಕ್ಕೆ ವೈನ ಮೂರರಷ್ಟನ್ನ ಸೇರಿಸಿದಾಗ ಹನ್ನೆರಡು ಬರ್ತದೆ. ಇಲ್ಲಿ ಎಕ್ಸ್ನ ಮೂರರಷ್ಟಕ್ಕೆ ಎರಡನ್ನ ಸೇರಿಸಿದಾಗ ಸೊನ್ನೆ ಬರುತ್ತದೆ. ನೆಕ್ಸ್ಟ್ ವೈನ ಐದರಷ್ಟು ಎರಡಕ್ಕೆ ಸಮ. ಈ ರೀತಿ ನಾವು ಹೇಳಿಕೆಗಳನ್ನ ಬರಿಬೇಕು. ಸೊ ಇಲ್ಲಿ ನಮ್ಗೊಂದು ಚಿತ್ರವನ್ನ ಕೊಟ್ಟಿದ್ದಾರೆ ನೋಡಿ ಮಕ್ಕಳ. ಸೊ ಈ ಚಿತ್ರದಲ್ಲಿ ನಮ್ಗಿಲ್ಲಿ ಬಹಿರ್ಕೋನ ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿರಬೇಕು ಬಹಿರ್ಕೋನ ಮತ್ತೆ ಅಂತರ್ ಅಂತರ್ಕೋನಗಳ ಮೊತ್ತ ಯಾವಾಗಲೂ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಓಕೆನಾ, ಅದನ್ನ ನೆನ್ಪಿಟ್ಕೊಂಡಿರಿ. ಅದ್ರ ಮೇಲೆ ಈಗ ಯಾವ ರೀತಿ ನಾವಿಲ್ಲಿ ಸಮೀಕರಣವನ್ನು ರಚಿಸ್ಬೋದು ಅನ್ನೋದನ್ನ ಕೇಳಿದ್ದಾರೆ. ಸೊ ಇಲ್ಲೊಂದು ಕೋನಗಳನ್ನ ಕೊಟ್ಟಿದ್ದಾರೆ, ಇವನ್ನ ನಾವು ಸರಳ ಯುಗ್ಮಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಕೋನ ಎಕ್ಸ್ ಪ್ಲಸ್ ಕೋನ ವೈ ಅನ್ನ ಕೂಡಿಸಿದ್ರೆ ನೂರ ಎಂಬತ್ತು ಡಿಗ್ರಿ ಬಂದೇ ಬರ್ತದೆ. ಹಾಗಾಗಿ ಸಮೀಕರಣ ಈ ರೀತಿ ಬರಿಬೋದು, x plus y is equal to ನೂರ ಎಂಬತ್ತು. ಇಲ್ಲಿ ನೋಡಿ, ಇದು ಇದು ಚಿಹ್ನೆ ಕೊಟ್ಟಿದ್ದಾರೆ, ಇವೆರಡು ಸಮ ಅಂತೆ, ಇದು ವೈ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಏನಾಗುತ್ತೆ, x plus y plus x is equals to twenty, ಅಂದ್ರೆ ಪೆರಿಮೀಟರ್ ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. So two x plus y is equal to ಇಪ್ಪತ್ತು. ಇಲ್ಲಿ ನೋಡಿ, ಇದು ಒಂದು ಆಯತ, ಇದರ ಸುತ್ತಳತೆ ಮೂವತ್ತೆರಡು ಅಂತ ಕೊಟ್ಟಿದ್ದಾರೆ. ಸೊ ಇದು ಎಕ್ಸ್ ಇದ್ರೆ ಇದು ಎಕ್ಸ್, ಇದು ವೈ ಇದ್ರೆ ಇದು ವೈ. ಹಾಗಾಗಿ two of x plus y is equal to thirty two. So x plus y is equal to sixteen ಆಗುತ್ತೆ, ಯಾಕೆಂದ್ರೆ ಅದು ಆ ಕಡೆ ಹೋದ್ರೆ ಭಾಗ ಭಾಗಿಸಲ್ಪಡುತ್ತೆ. ಸೊ ಇಲ್ಲಿ ನಮಗೆ ಒಂದು ಪಂಚಭುಜಾಕೃತಿಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ದಾರವನ್ನ ಬಿಟ್ಟು ಅದರ ಸುತ್ತಳತೆ ಐವತ್ನಾಲ್ಕು ಮಾನ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಐದು ಬದಿಗಳನ್ನ ಕೂಡ್ಸೋಣ. X plus x plus x plus two x minus y is equal to fifty four. So six x minus y is equal to fifty four ಆಗುತ್ತೆ. ಸೊ ಅರ್ಥ ಆಗಿದೆಯಲ್ಲ ಯಾವ ರೀತಿ ಸಮೀಕರಣ ಬರೆಯೋದು ಅಂತ. ನೆಕ್ಸ್ಟ್, ಸೊ ಇಲ್ಲೊಂದಷ್ಟು ಸಮೀಕರಣ ಕೊಟ್ಟಿದ್ದಾರೆ, ಅದು A x plus B x B y plus C ಈ ರೂಪದಲ್ಲಿ ಇದೆಯಾ, ಅದನ್ನ ನೋಡಿ ಎ ಬೆಲೆ ಬಿ ಬೆಲೆ ಸಿ ಬೆಲೆನ ಬರೀಬೇಕು.
ಸೊ ಮೊದಲನೇದು two x plus three y is equal to five. So ಏನಾಗುತ್ತೆ? Two x plus three y minus five is equal to zero. A ಬೆಲೆ ಟು, ಬಿ ಬೆಲೆ ತ್ರೀ, ಸಿ ಬೆಲೆ ಮೈನಸ್ ಫೈವ್. ಎರಡನೇದು x minus eight y minus twelve is equal to zero. X A one, B minus eight, C minus twelve. Next three m minus four n plus two is equal to zero. So ಹಾಗಾಗಿ ಎ ಬೆಲೆ ತ್ರೀ ಆಗುತ್ತೆ, ಬಿ ಬೆಲೆ ಮೈನಸ್ ಫೋರ್ ಆಗುತ್ತೆ, ಸಿ ಬೆಲೆ ಟೂ ಆಗುತ್ತೆ. Next seven p minus twelve plus zero is equal to zero. So ಸ A seven, B minus twelve, C zero. ಅದೇ ರೀತಿ two l minus three k minus five is equal to zero, two minus three minus five. Minus ten x minus five y minus eighteen is equal to zero, minus ten minus five minus eighteen. So ಇಲ್ಲೆರಡು ನೀವೇ ಯಾವ ಬೇಕಾದರೂ, ನಾನು ಈ ಇಕ್ವೇಷನ್ಸ್ ಕೊಟ್ಟಿದ್ದೀನಿ, ನೀವು ಇದನ್ನೇ ಬರಿಬೇಕು ಅಂತಿಲ್ಲ, ಬೇರೆ ಯಾವುದಾದ್ರೂ ಬರ್ಕೊಳ್ಳಿ. ನೆಕ್ಸ್ಟ್ ನಾನೇನು ಕಲಿತೆ, ಎಕ್ಸ್ ಮತ್ತು ವೈಗಳಿಗೆ ಸರಿಹೊಂದುವ ಸಂಖ್ಯೆಗಳನ್ನು ಆರಿಸಿ ಬರೀರಿ. ಇಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ, ಇದನ್ನು ಆರಿಸ್ಕೊಂಡು ಬರಿಬೇಕು. ಸೊ ಇಲ್ಲಿ ಎರಡನ್ನು ಕೂಡಿಸಿದ್ರೆ ಆರು ಬರಬೇಕು. ನಾಲ್ಕಕ್ಕೆ ಎರಡು ಕೂಡಿಸಿದ್ರೆ ಆರು, ಸೊನ್ನೆಗೆ ಆರು ಕೂಡಿಸಿದ್ರೆ ಆರು, ಮೂರಕ್ಕೆ ಮೂರು ಕೂಡಿಸಿದ್ರೆ ಆರು, ಏಳಕ್ಕೆ ಒಂದನ್ನು ಕಳೆದ್ರೆ ಆರು. ಸೊ ಇಲ್ಲಿರೋ ಸಂಖ್ಯೆಗಳನ್ನೇ ಬಳಸ್ಕೊಂಡು ನೀವು ಮಾಡಬೇಕು. ನೆಕ್ಸ್ಟ್ ಎರಡು ದತ್ತ ಸಮೀಕರಣಕ್ಕೆ ಪ್ರತಿ ಸಂದರ್ಭಕ್ಕೂ ಸರಿ ಹೊಂದುವ ಎಕ್ಸ್ ವೈ ಬೆಲೆಗಳನ್ನು ಬರೆಯಿರಿ. Two x minus y is equal to two. So ಎರಡೊಂದ್ಲಿ ಎರಡು, ಎರಡರಿಂದ ಸೊನ್ನೆ ಕಳೆದ್ರೆ ಎರಡು. ನೆಕ್ಸ್ಟ್ ಅದೇ ರೀತಿ ಎರಡೆರಡ್ಲಿ ನಾಲ್ಕು, ನಾಲ್ಕರಿಂದ ಎರಡು ಹೋದರೆ ಎರಡು, ಎರಡು ಮೂರ್ಲ ಆರು, ಆರರಿಂದ ನಾಲ್ಕು ಹೋದರೆ ಎರಡು. ಸೊ ಇಲ್ಲೂ ಮೈನಸ್ ಟೂ ತೊಗೊಂಡ್ರೆ ಮೈನಸ್ ಟು ಪ್ಲಸ್ ಸಿಕ್ಸ್ ಆಗುತ್ತೆ. ಆರರಿಂದ ನಾಲ್ಕು ಎರಡು ನಾಲ್ಕು ಹೋದರೆ ಎರಡು ಬರುತ್ತೆ, ಹತ್ತರಿಂದ ಎಂಟು ಹೋದರೆ ಎರಡು ಬರುತ್ತೆ. ಸೊ ಈಗೇನು ಮಾಡಿದರೆ ಅದನ್ನು ಬಾಕ್ಸಲ್ಲಿ ಬರೆಯಿರಿ. One comma zero, two comma two, three comma four, minus two comma minus six, five comma eight, zero comma two. Next ಸಮೀಕರಣಗಳನ್ನು A x plus B y plus C ರೂಪದಲ್ಲಿ ಬರೆದು ಎ ಬಿ ಸಿ ಬೆಲೆಯನ್ನು ಬರೆಯಕ್ಕೆ ಹೇಳಿದ್ದಾರೆ. ಸೊ ಸಮೀಕರಣ ಕೊಟ್ಟಿದ್ದಾರೆ x minus two y minus six is equal to zero, A ಒಂದು ಬಿ ಮೈನಸ್ ಎರಡು ಸಿ ಮೈನಸ್ ಆರು, two x minus four y plus seven is equal to zero, two minus four seven, two m minus five n plus zero is equal to zero, A two B minus five C zero. Next ಸೂಕ್ತವಾದ ಸಮೀಕರಣ ಬರೀಲಿಕ್ಕೆ ಕೇಳಿದರೆ ಎರಡು ಸಂಖ್ಯೆಗಳ ಮೊತ್ತ ನೂರು, x plus five is equal to hundred. ನನ್ನ ತಂದೆಯ ವಯಸ್ಸಿನಲ್ಲಿ ನನ್ನ ವಯಸ್ಸು ಕಳೆದರೆ ಐವತ್ತು ಬರುವುದು, y minus x is equal to fifty. ನನ್ನಲ್ಲಿರುವ ಪೆನ್ಸಿಲ್ಗಳ ಸಂಖ್ಯೆಯ ಎರಡರಷ್ಟನ್ನು ಪೆನ್ನುಗಳ ಸಂಖ್ಯೆಯ ಮೂರರಷ್ಟಕ್ಕೆ ಸಮ, two x is equal to three y. Next X plus y is equal to ninety five, so x is equal to y plus fifteen. So ಎರಡನ್ನೂ ಬರ್ಕೋಬೇಕು. ನೆಕ್ಸ್ಟ್ ನಿಮಗಿಲ್ಲಿ ತರಗತಿಯಲ್ಲಿರುವ ಬಾಲಕರು ಮತ್ತು ಬಾಲಕಿಯರ ಸಂಖ್ಯೆಗಳು ನಾಲ್ಕು ಅನುಪಾತ ಒಂಬತ್ತು ಹಾಗೂ ಬಾಲಕಿಯರ ಸಂಖ್ಯೆಗಿಂತ ಬಾಲಕರ ಸಂಖ್ಯೆ ಹತ್ತು ಹೆಚ್ಚಾಗಿದೆ. ಅಂದರೆ ಬಾಲಕರು ನಾಲ್ಕು ಎಕ್ಸು, ಬಾಲಕಿಯರು ಒಂಬತ್ತು ಎಕ್ಸ್. ಸೊ ಹತ್ತು ಹೆಚ್ಚಾಗಿದೆ ಅಂದರೆ ನಾಲ್ಕು ಎಕ್ಸ್ ಪ್ಲಸ್ ಹತ್ತು is equal to nine x ಆಗುತ್ತೆ. ಸೊ ಈ ರೀತಿ ನಾವು ಸಮೀಕರಣವನ್ನು ಬರ್ಕೋಬೇಕು. ಸೊ ತುಂಬಾ ಈಸಿ. ಸೊ ಇದನ್ನು ಅರ್ಥ ಮಾಡಿಕೊಂಡ್ರೆ ನೀವು ನೆಕ್ಸ್ಟ್ ನಿಮಗೆ ಬರುವಂಥ ಪ್ರಾಬ್ಲಮ್ಸ್ಗಳು ಟೆಂತಲ್ಲಿ ಈಸಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.